ಅದು ಏನಾಗ್ತದೆ ಅಂದರೆ ಇವಾಗ ಈ ಗಡಿಭಾಗದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದ್ದ ವೈದ್ಯರಲ್ಲ, ನರ್ಸ್ಗಳು ಹೋದರೆ ಏ ಇದೇನೋ ಕಾಯಿಲೆ ಇದೆ ಹೋಗಪ್ಪ ಅಂತ ಖಾಸಗಿ ಕಳ್ತಾರೆ. ಆ ಖಾಸಗಿಗೆ ಬಂದರೆ ಅಲ್ಲಿ ಜಾಸ್ತಿ ಇದಾಗ್ತದೆ.
ಇವೆಲ್ಲ ಇವೆಲ್ಲ ಏನಾದರೂ ಒಂದು ಮಾಡಲೇಬೇಕು.
ದುಬಾರಿ ಅಲ್ಲಲ್ಲ ನಾವು. ಹ್ಞೂ
ಅಂಥವು ಏನನ್ನ ಅಕಸ್ಮಾತ್ ಅಲ್ಲಿ ಏನಾದರೂ ಇಂಥ ಸಮಸ್ಯೆಗಳಿದ್ದರೆ ಡೆಫಿನೆಟಾಗಿ ಫಸ್ಟ್ ಪ್ರಯಾರಿಟಿನಲ್ಲಿ ಕರೆಕ್ಷನ್ ಮಾಡೋದಿದೆ.
ಹ್ಞೂ ಹ್ಞೂ
ತಮಗೇನಾದರೂ ಈ ಜನ್ರಲ್ಲಾಗಿ ಇರೋದಕ್ಕಿಂತ ಇಂತಿಂಥ ಕಡೆ ಅಂತೇನಾದರೂ ಸಿಗುತ್ತಾ?
ಕೊಡ್ತೀನಿ ಕೊಡ್ತೀನಿ.
ಜನ್ರಲ್ಲಾಗಿ ಅಂದ್ರೆ ನಾವು ಮಾಡಿ ನಾನು ಮಾಡ್ತೀನಿ. ನಾನು ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆಮೇಲೆ ಈವನ್ ಈ ಸಬ್ ಸೆಂಟ್ರ್ ಅಂತಾರಲ್ಲ, ಅದಕ್ಕೂ ನಾನು ಪ್ಲ್ಯಾನ್ ಮಾಡಿಕೊಂಡು ವಿಸಿಟ್ ಕೊಡ್ತೀನಿ.
ಹ್ಞೂ
ಬಟ್ ಏಕಾಏಕಿ ಆಗಲ್ಲ.
ಅಲ್ಲ, ಈಗಂದರೆ ನಾನು ಹೇಳೋದು ಒಂದು ಚಿಕ್ಕ ಇದಂದರೆ, ಈಗ ನೀವು ಜಿಲ್ಲಾ ಕೇಂದ್ರದಲ್ಲಿ ಇದ್ದೀರಾ, ಗಡಿಭಾಗ ಕಾಮಸಮುದ್ರ, ತೊಪ್ಪನಹಳ್ಳಿ ಆ ಕಡೆ, ಈ ಕಡೆ ರಾಯಲ್ಪಾಡು, ಈ ಕಡೆ ತಾಯಲೂರು, ಆ ಕಡೆ ನಂಗ್ಲಿ, ಈ ಗಡಿಭಾಗಗಳಲ್ಲಿ ಏನಾಗ್ತದೆ ಅಂದರೆ ಸಮರ್ಪಕವಾದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಲಭ್ಯತೆ ಕಮ್ಮಿ.
ಹಾಂ, ಹೌದು ಹೌದು.
ಡೇಟ್ ಸಿಗ್ತಾರೆ, ನೈಟ್ ಸಿಗಲ್ಲ. ಅವಾಗೇನಾಗ್ತದೆ ಅಂದರೆ ಈ ಖಾಸಗಿಯವರು ಈ ನಕಲಿ ಕ್ಲಿನಿಕ್ ನಡೆಸ್ತಾರೆ ನೋಡಿ, ಅವ್ರು ಎಸ್ ಎಲ್ ಸಿ ಕೂಡ ಪಾಸ್ ಆಗಿಲ್ಲ, ಬಂದ್ಬಿಟ್ಟು ಈಗ ಇಂಜೆಕ್ಷನ್ ಎಸ್ತಾನಮ್ಮ ಅಂತ ಹೇಳ್ಬಿಟ್ಟು ಹೆವಿ ಡೋಸೇಜ್ ಕೊಟ್ಬಿಟ್ಟು ಹೊರಟೋಗ್ತಾರೆ. ಅದರಿಂದ ಸಾಮರ್ಥ್ಯ ಆಗ್ತದೆ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಬಾರ್ ಸೆವೆನ್ ಅಂತ ಹೇಳ್ಬಿಟ್ಟು ಎಷ್ಟು ಪಿ ಎಚ್ ಸಿಗಳಿದಾವೋ ಅವುಗಳಲ್ಲಿ ಅಟ್ಲೀಸ್ಟ್ ಕೆಲವು ಸ್ಟಾಫು ನಮ್ಮದು ಇದ್ದೇ ಇರುತ್ತೆ.
ಹ್ಞೂ
ಕೆಲವು non twenty four bar seven ಅನ್ನೋಂತಿರೋವಲ್ಲಿ night ಇರಲ್ಲ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ಪ್ರಕಾರ ನಾನು ಮೊದಲಿಂದ ಈ ಜಗದೀಶ್ ಸರ್ ಇದ್ದಾಗ, ಅದಕ್ಕೆ ಮೊದಲೇ ಇವರಿದ್ದಾಗ ಎಲ್ಲ ಇದು ಮಾಡಿದೆ.
ಅನ್ನಂತಿರೋಗಳನ್ನ will ಎನ್ಶೂರ್. ನಾನು ನೋಡ್ತೀನಿ ಅದನ್ನೆಲ್ಲ ಯಾವ್ದ್ಯಾವ್ದು ಟ್ವೆಂಟಿ ಫೋರ್ ಬಾರ್ ಸೆವೆನ್.
ನಾನೇನು ಹೇಳೋದು ಗೊತ್ತಾ, ಗಡಿಭಾಗಗಳಲ್ಲಿ ಆನೆ ಹಾವಳಿ ಜಾಸ್ತಿ ಇದೆ. ಈ ಕಡೆ ತಾಯಲೂರು ಹೋಬಳಿ ಆ ಕಡೆ ಹೋದರೆ ಅಲ್ಲಿ ಎಲ್ಲ ಕೂಲಿ ಕಾರ್ಮಿಕರೇ ಇರೋದು. ಆ ಒಂದು ವಿಚಾರದಲ್ಲಿ ಟ್ವೆಂಟಿ ಫೋರ್ ಇಂಟು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಲಭ್ಯತೆ ಇರಲೇಬೇಕು. ಲಭ್ಯತೆ ಇಲ್ಲ ಅಂತೇಳಿದರೆ ರಾತ್ರಿ ಹೊತ್ತು ಆ ಕಾಡಾನೆಗಳ ಹಾವಳಿಯಿಂದ ಈಚೆ ಬರೋಕ್ಕಾಗಲ್ಲ. ಅದು ಒಂದು ಪರಿಸ್ಥಿತಿ ಇದೆ. ಒಂದು ಈ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸರ್ಕಾರದಿಂದ ಏನು ಮಾತ್ರೆ ಇಂಜೆಕ್ಷನ್ ಬರ್ತದೆ, ಅವು ಹೆಂಗೆ ಕೊಡ್ತಾರೆ ಅಂದರೆ, ನಾವೇನೋ ಈ ನೆರೆ ಸಂತ್ರಸ್ತ ಬಂದಾಗ ಫ್ಲೈಟ್ ಇದರಿಂದ ಹಾಕ್ತಾರೆ ನೋಡಿ, ಹೆಲಿಕಾಪ್ಟ್ರಿಂದ ಹಾಕ್ತಾರೆ ನೋಡಿ, ಅವರು ಒಂದು ಅಟ್ಲೀಸ್ಟು ಇಂಥ ಮಾತ್ರೆ ಕೊಡ್ತಾ ಇದ್ದೀನಿ, ಇಂಥ ಮಾತ್ರೆ ತಿನ್ಬೇಕಂತೇಳು ಸೌಜನ್ಯರಲ್ಲ.
ಹ್ಞೂ ಯಾಕೆ ಅದು? ಹಾಂ,
ವಿತ್ ವಿಡಿಯೋ ಸಮೇತ ನಾನು ಅದನ್ನು ದಾಖಲೆ ಕೊಡ್ತೀನಿ.
ಇಲ್ಲ, ನಾನು ಜನರಲ್ಲಾಗೆ ಒಂದು ಮೀಟಿಂಗ್ ಕರೆದು ಇನ್ಸ್ಟ್ರಕ್ಷನ್ ಕೊಡ್ತೀನಿ.
ಸಿಟ್ಕೊಂಡ್ರೆ ಬಿಸಾಕ್ತಾರೆ.
ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ಅದಕ್ಕೆ ಇದೆಯಲ್ಲ.
ಅಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ. ಯಾಕಂದರೆ
ಎ ಎಮ್ಗಳಿಗೆ ಸ್ವಲ್ಪ ಚಾಟಿ ಬೀಸ್ಬೇಕು ಸರ್. ಒಂದು ಲಕ್ಷ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ, ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಸಂಬಳ ತಗೊತಾರೆ ಅಯ್ಯೋ ಡಾಕ್ಟ್ರುಗಳು. ಹೆಣ್ಣು ಮಕ್ಳು ಗಂಡ ಸತ್ತರೋದ್ರೆ ನೂರು ರೂಪಾಯಿಗೆ ಇನ್ನೂರು ರೂಪಾಯಿಗೆ ಅವ್ರ ಹತ್ರ ಹೆಂಗೆ ಬೇಡ್ಕೊಂತಾರೆ, ನಾಚಿಕೆ ಆಗ್ತದೆ. ಸ್ವಲ್ಪ ಹಿಂಡ್ರಿ ಕಿವಿ ತಮ್ಮ ಗಮನಕ್ಕೆ ತಾವು ಕೊಡ್ತಾ ಇರೋದು.
ಟಿ ಎಚ್ ಒಗಳು ನೈಟ್ ಟೈಮು ಈ ಡೆಲಿವರಿಗೆ ಬರ್ತಾರಲ್ವ, ಮಗು ಅಡ್ಡ ತಿರ್ಕೊಂಬಿಟ್ಟಿದೆ, ಕಕ್ಕಸ್ ತಿನ್ಬಿಟ್ಟಿದೆ, ಜಾಂಡೀಸ್ ಬಂದ್ಬಿಟ್ಟಿದೆ ಅಂತ ಏನು ಮಾಡ್ತೀವಿ, ಮೆಡಿಕಲ್ ಕಾಲೇಜ್ ಹೋಗ್ತಾರೆ. ಮೆಡಿಕಲ್ ಕಾಲೇಜಲ್ಲಿ ಹೋದರೆ ನಾರ್ಮಲ್ ಡೆಲಿವರಿ ಆಗ್ತದೆ, ಈ ಹಾಸ್ಪಿಟ್ಲಲ್ಲೆಲ್ಲ ಆಗಲ್ಲ. ಬಟ್ಟು ಇನ್ಫೆಕ್ಷನ್ಸ್
ಇಲ್ಲ ಇಲ್ಲ, ನಾನು ಅದಕ್ಕೆ ನೋಟ್ ಮಾಡ್ಕೊಂಡಿದ್ದೀನಿ. ನಾ ಡೆಲಿವರೀಸು, ಅದರಲ್ಲೂ ನಾರ್ಮಲ್ ಡೆಲಿವರೀಸ್ ಎಷ್ಟು, ಸಿಸೇರಿಯನ್ ಸೆಕ್ಷನ್ ಎಷ್ಟು, ನಮ್ಮ ಸ್ಟ್ಯಾಂಡರ್ಡ್ ಪ್ರಕಾರ ಎಲ್ಲಿವರೆಗೂ ಅನುಮತಿ ಅವ್ರಿಗೆ ಒಂದು ಕೊಡೋದು ಮೂವತ್ತು ಪರ್ಸೆಂಟೋ ಮೂವತ್ತೈದು ಪರ್ಸೆಂಟೋ ಅಥವಾ ಇಪ್ಪತ್ತೈದು ಪರ್ಸೆಂಟೋ ಎಷ್ಟಾಗ್ತಾಯಿದೆ ಅದನ್ನೆಲ್ಲ ರಿವ್ಯೂ ಮಾಡಿ ಅಂತ ಈ ಬಂದು ನಾನು ಒಂದು ವಾರ ಹತ್ತು ದಿವಸದಲ್ಲೇ ಎಚ್ಚರಿಕೆ ಕೊಟ್ಟಿದ್ದೀನಿ.
ನಾವು ಮಾಹಿತಿಯೆಲ್ಲ ಬೇಕಾದ್ರೂ ಕೊಡ್ತೀನಿ, ಇಲ್ಲಾಂದರೆ ರೈಟಿಂಗಲ್ಲೆಲ್ಲ ಕೊಡ್ತೀನಿ.
ಇಲ್ಲ, ನನ್ನ ಹತ್ರ ಇದೆ, ತರಿಸ್ಕೊಂಡಿದ್ದೀನಿ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಪ್ರಾಥಮಿಕ ಕೇಂದ್ರಗಳಿದೆ, ಎಲ್ಲಿ ವೈದ್ಯರು ಲಭ್ಯ ಇರಬೇಕು, ಎಲ್ಲಿ ವೈದ್ಯರು ಲಭ್ಯ ಇರಬಾರ್ದು ಅಂತೇಳಿ ಒಂದು ಲೀಸ್ಟ್ ಕೊಡಿ, ನಾನು ವಿತ್ ಡಾಕ್ಯುಮೆಂಟ್.